ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ದೇವಸ್ಥಾನದಿಂದ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅದ್ಭುತಕ್ಕೆ ಅಡ್ಮಿಷನ್ ಮಾಡಿಸೋಣ ಅಂತ ಅಂದ್ಕೊಂಡು ಹೋಗ್ತಿದ್ವಿ. ತುಂಬ ಮಳೆ. ಅಲ್ಲಿ ಗದ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಹೋದ್ವಿ, ಆದರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಇದು ಪಟ್ಲದಮ್ಮನ ದೇವಸ್ಥಾನ, ಅಂದರೆ ನಮ್ಮ ಮನೆ ದೇವರು, ಹೆಣ್ಣು ದೇವರು ಅಂತ ಹೇಳ್ತಾರಲ್ಲ, ಮನೆ ದೇವ್ರು ಬಂದು ಪಟ್ಲದಮ್ಮ. ಅಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಬೆಳಿಗ್ಗೆ ಟೈಮ್ ಓಪನ್ ಇರುತ್ತೆ ಇದು, ನಾವು ಬಂದಾಗ ಕ್ಲೋಸ್ ಇತ್ತು. ಹಾಗೆ ಕೈ ಮುಕ್ಕೊಂಡು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಡ್ಮಿಷನ್ಗೆ ಅಂದ್ಕೊಂಡೇ ಹೋಗ್ತಾ ಇದ್ದೀವಿ, ಆದರೆ ಅಲ್ಲಿ ಆಗಿದ್ದೇ ಬೇರೆ. ಅರುಣ್ ಕೈಲಿ ಬೈಸ್ಕೊಂಡು ನಾನು ತುಂಬ ಬೇಜಾರಾಯಿತು ಇವತ್ತಂತೂ. ಯಾಕೆ ಅಂತ ಹೇಳಿದ್ರೆ ಅವ್ನ ಬರ್ತ್ ಸರ್ಟಿಫಿಕೇಟ್ ಒಂದು ತೊಗೊಂಡು ಹೋಗಿರಲಿಲ್ಲ ನಾನು. ಅಂದರೆ ನಾ ಫೈಲಲ್ಲೇ ಇರುತ್ತೆ ಅಂದ್ಕೊಂಡು ಹೋದೆ, ಆದರೆ ಅರುಣ್ ಅವತ್ತೇನೋ ಮಿಸ್ ಮಾಡಿ ಇನ್ನೊಂದು ಫೈಲ್ಗೆ ಹಾಕ್ಬಿಟ್ಟಿದ್ರು. ಹಾಗಾಗಿ ಅವತ್ತು ಅಡ್ಮಿಷನ್ ಆಗಲಿಲ್ಲ. ಆದರೂ ಒಂದು ಸಲ ಅಂದರೆ ಸ್ಕೂಲ್ಗೆ ಹೋದ್ಮೇಲೆ ನಾನು ನೋಡ್ಕೊಂಡಿದ್ದು, ಮನೇಲೇ ಹೋಗಿ ನೋಡ್ಕೊಂಡಿದ್ದಿದ್ರೆ ಅಟ್ಲೀಸ್ಟು ಹೋಗ್ತಿರ್ಲಿಲ್ಲ, ಚೆಕ್ ಮಾಡ್ಕೊಂಡು ಹೋಗಿದ್ದಿದ್ರೆ. ಅಲ್ಲಿ ಹೋದ್ಮೇಲೆ ನೋಡಿಕೊಂಡೆ. ಅದಕ್ಕೆ ಅರುಣ್ ಇಷ್ಟು ಬೈದರು, ನಿನಗೆ ಸ್ವಲ್ಪನೂ ರೆಸ್ಪಾನ್ಸಿಬಿಲಿಟಿ ಇಲ್ಲ ಹಾಗೆ ಹೀಗೆ ಅಂತ ಅಂದ್ಕೊಂಡು ಬೇಜಾರಾಯಿತು. ನೆಕ್ಸ್ಟ್ ಮಾಡಿಸೋಣ ಅಂತ ಇನ್ನು ಟೈಮ್ ಇತ್ತು, ನಾವು ಬೇಗನೆ ಹೋಗಿ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು, ಅಂದರೆ ಅವನಿಗೆ ಹೇರ್ ಕಟ್ಟೆಲ್ಲ ಮಾಡಿಸ್ಬೇಕಿತ್ತು, ಫೋಟೋಶೂಟೆಲ್ಲ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಫಸ್ಟು ಅಡ್ಮಿಷನ್ ಮಾಡಿಸ್ಬಿಟ್ರೆ ಆಮೇಲೆ ಮಾ ಆಮೇಲೆ ಬೇಕಿದ್ರೆ ಫೋಟೋಶೂಟು ಹೇರ್ ಕಟ್ಟೆಲ್ಲ ಮಾಡಿಸೋಣ ಅಂತ ಅಂದ್ಕೊಂಡು ಅರುಣ್ ಕೂಡ ಪರ್ಮಿಷನ್ ತೊಗೊಂಡು ಬಂದಿದ್ದರು ಆಫೀಸಲ್ಲಿ, ಬೇಗ ಹೋಗ್ಬೇಕಿತ್ತು. ಅವ್ರಿಗೆ ಅದೇ ಬೇಜಾರಾಗಿದ್ದು, ನಾನು ಸುಮ್ಮನೆ ಪರ್ಮಿಷನ್ ತೊಗೊಂಡು ಬಂದೆ, ಇಲ್ಲಿ ಏನೂ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಇದು ಅದ್ಭುತ ಸ್ಕೂಲು, ನಮ್ಮ ನೇಟಿವಲ್ಲೇ ಇರೋದು. ಮನೆಯಿಂದ ಒಂದು ಸೆವೆನ್ ಟು ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಇದು. ವ್ಯಾನಲ್ಲೇ ಕಳಿಸ್ಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೀವಿ. ಗಾಡೀಲಿ ಡೈಲಿ ಅವನ್ನ ಕರ್ಕೊಂಡು ಹೋಗೋದು ಬರೋದು ಬೇಡ, ಮಾರ್ನಿಂಗ್ ಬಸ್ ಬರುತ್ತೆ, ಬಸ್ಸಲ್ಲಿ ಕಳಿಸೋಣ, ಸಂಜೆನೂ ಮನೆ ಹತ್ರನೇ ಕರ್ಕೊಬರುತ್ತೆ ಬಸ್ಸು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ದೀವಿ. ಇದು ಶಾಂತಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅಂತ, ಶಾಂತಿಪುರ ಅಂತ ನಮ್ಮೂರ ಹತ್ರನೇ ಇರೋದು. ಇಲ್ಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ದೀವಿ. ತುಂಬ ಅಂದರೆ ತುಂಬ ಮಳೆ, ನಾವು ಹೋಗ್ಬೇಕಿದ್ರೂ ಮಳೆ, ಬರಬೇಕಿದ್ರೂ ಮಳೆ. ಅಡ್ಮಿಷನ್ಗೆ ಅಂತ ಹೋದ್ವಿ. ಹೆಚ್ ಎಮ್ನ ಕೂಡ ಮೀಟ್ ಮಾಡಿದ್ವಿ. ಅವರು ಎಲ್ಲ ಹೇಳಿದ್ರು ಫೀಸು, ಯೂನಿಫಾರ್ಮ್ ಬಗ್ಗೆ, ಯಾವ ಥರ ಯಾವ ಬೇಸು ಎಜುಕೇಷನ್ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳಿದ್ರು. ಅದೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಮತ್ತು ವಾಪಸ್ ಬಂದುಬಿಟ್ವಿ ನಾವು, ಅಡ್ಮಿಷನ್ ಆಗಲ್ವಲ್ಲ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಇವನ್ನ ಒಂದು ಪ್ಲೇ ಏರಿಯಾ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೀವಿ. ಅವನಿಗೆ ಈ ಥರ ಎಲ್ಲ ಇಷ್ಟ, ಆದರೆ ಇವನ್ನ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಕರ್ಕೊಂಡು ಹೋಗ್ತಿರೋದು ಈ ಥರ. ಬಟ್ ಇವನಿಗೆ ಇನ್ನೂ ಅದೆಲ್ಲ ಅಭ್ಯಾಸ ಆಗಬೇಕು, ಯಾಕಂದರೆ ಸಿಟಿ ಮಕ್ಳುಗಳಿಗಾದರೆ ಇದೆಲ್ಲ ಆಟಾಡಿ ಅಭ್ಯಾಸ ಇರುತ್ತೆ, ಹಾಗಾಗಿ ಮಾಡ್ತಾರೆ. ಆದರೆ ಇವನಿಗೆ ಅಷ್ಟು ನಾವು ಏನೂ ಅಭ್ಯಾಸ ಮಾಡಿಲ್ಲವಲ್ಲ, ಹಾಗಾಗಿ ಸ್ವಲ್ಪ ಹೆದ್ರುಕೊಳ್ಳೋದು, ನರ್ವಸ್ ಆಗ್ತಾ ಇದ್ದ. ಅದಕ್ಕೆ ಅವ್ರ ಪಪ್ಪ ಹಿಡ್ಕೊಂಡು ಆಟ ಆಡಿಸ್ತಾ ಇದ್ರು.
ಅಲ್ಲಿ ನಿಂತ್ಕೊ ಇವಾಗ. ಹಾ ಇಲ್ಲಿ ಕಾಲ್ ಬಿಡು. ಹಾ, ಹಂಗೆ. ಇವಾಗ ಮತ್ತೆ ಹಾ ಮತ್ತೆ ಆಡು.
ಬಿಡು.
ಮೇಲೆ ಬಿಡಬೇಡ. ಹಾ, ಮೇಲೆ ಇಟ್ಕೊಂಡು ಹಿಂಗೆ ಆಡ್ಬೇಕು. ಆಡು. ಹಾ, ಆಡು. ಹಾ, ಹಿಡ್ಕೊ, ಗಟ್ಟಿಗೆ ಹಿಡ್ಕೊ. ನಾನು ಆಡ್ಸ್ಕೊಡ್ತೀನಿ. ಹಾ ಹಾ ಓಕೆ, ಕಮ್ ಕಮ್ ಕಮ್. ಹಾ, ಹಂಗೆ. ಹಾ, ಹಂಗೆ ಕೂತ್ಕೊಂಡು ನೀನು ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು. ಹಾ, ಹಂಗೆ.
ಅವನನ್ನೇ ಬಿಡು ಸಪ್ರೇಟ್.
ಅವನು ಎದ್ಕೊಂತಾನೆ. ಒಬ್ಬನೇ ಹೋಗ್ತೀಯಾ? ನಾನು ಹಿಂದೆ ಬರ್ತೀನಿ, ನೀನು ಹಿಂದೆ ಮುಂದೆ. ಹಾ
ಸೈಡ್ಗೆ
ಮುಂದೆ ಬಾರೋ, ಇಲ್ಲಿ ಬಾ, ಇಲ್ಲಿ ನಾನು ಇಟ್ಕೊತೀನಿ. ಇಲ್ಲಿ ಕಣ್ ಬಾ, ಈ ಕಡೆ ಅಲ್ಲಿ ಕಣ್ ಬಾ. ನಡಿ, ನಾನು ಬರ್ತೀನಿ ನಡಿ. ಕೆಳಗಡೆ. ಹಾ ಇಳಿ. ಹಾ, ನಾನು ಬರ್ತೀನಿ ಬಾ. ಬಿಡು ಕೈ, ಕೈ ಬಿಡು. ಎಲ್ಲಿ ಹೋದೆ?
<laughs>
ಅಲ್ಲಿ ಕೈ ಕೆಳಗಡೆ ಇಡು, ಕೈ ಕೆಳಗಡೆ ಬಿಡು.
ಒಂದ್ ಕೈ ಇಲ್ಲ ಹಾಕು.
ಹಾ, ಹಂಗೆ. Yes, very good, very good. ಹಾಂ, ಮೇಲೆ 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 ಹಿಡ್ಕೊ, ಮೇಲೆ ಹಿಡ್ಕೊ. ನಾನು ಇಲ್ಲೇ ಇದ್ದೀನಿ ಹಿಂದೆ, ಏನೂ ಆಗಲ್ಲ. ಇನ್ನೊಂದಕ್ಕೆ next step, next step, next. ಇಲ್ಲಿ ಕಾಲು ಹಾಕೋ ಮಮ್ಮಿ, ಏನಾಗಲ್ಲ. ಹಾಂ, ಆಯ್ತು, ಇಳಿ ಇವಾಗ. ಹಾಂ, ಮೆಲ್ಲಿಗೆ ಇಳಿಬೇಕಾದ್ರೆ ಏನು ಮಾಡಬೇಕು? ಒಂದು ಕೈ ಇಲ್ಲಿಡು, ಮಡ್ಕೋ.
ಈ ಪ್ಲೇ ಏರಿಯಾ ಬಂದು ಮಜವ್ ಅಂತ ಬೋಗಾದಿಯಲ್ಲಿ ಇರೋದು. ಅಂದರೆ ರಿಂಗ್ ರೋಡ್ ಇದೆಯಲ್ಲ, ರಿಂಗ್ ರೋಡ್ಗೆ ಹತ್ತಿರ ಆದಂಗೆ ಇದೆ. ಇಲ್ಲಿ ತರ್ಟಿ ಮಿನಿಟ್ಸ್ಗೆ ಒನ್ ಫಿಫ್ಟಿ ಪೇ ಮಾಡಬೇಕು.
ನಾವು ಹೋಗೋದ್ರೊಳಗಡೆ ಕ್ಲೋಸಿಂಗ್ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನಮಗೆ ಟೈಮ್ ಸಿಕ್ಕಿದ್ದು. ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಟ ಆಡಿದ್ದು ಅವನು. ಅದಾದಮೇಲೆ ಹೊರಗಡೆ ಎಲ್ಲೂ ಊಟಕ್ಕೆ ಹೋಗೋದು ಬೇಡ, ಟೈಮ್ ಆಗಿದೆ ಅಂತ ಹೇಳಿಬಿಟ್ಟು ಮನೆಗೆ ಚಿಕನ್ ತೊಗೊಂಡೋಗೋಣ, ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಚಿಕನ್ ತೊಗೊಂಡು ಬಂದ್ವಿ.
ನೀರಿದೆ ಬಂಗಾರ, ನೀರು.
ಚಪ್ ಚಿಕನ್ ಜೊತೆಗೆ ಚಪಾತಿ ಬೇಕು ಅಂತ ಹೇಳಿದ್ರು. ಹಾಗಾಗಿ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಸಿಂಪಲ್ ರೆಸಿಪಿ, ತುಂಬ ಏನು ತಲೆ ಕೆಡಿಸ್ಕೊಂಡು ಜಾಸ್ತಿ ಎಲ್ಲ ಐಟಮ್ ಎಲ್ಲ ಹಾಕಿ ಮಾಡಬೇಕು ಅಂತ ಏನಿಲ್ಲ. ಅರ್ಜೆಂಟ್ಗೆ ಬ್ಯಾಚುಲರ್ಸ್ ಎಲ್ಲ ಆರಾಮಾಗಿ ಬೇಗ ಮಾಡ್ಕೋಬೋದು. ನಾನು ಅರ್ಜೆಂಟ್ ಅಂತ ಅಂದಾಗ ಅದರಲ್ಲೂ ನೈಟ್ ಟೈಮ್ ಅಂತೂ ಇದೇ ಜಾಸ್ತಿ ಮಾಡೋದು.
ಬೇಕು ಆಟಾಡಕ್ಕೆ ಗೊತ್ತ್ಯಾ? ಮತ್ತೆ ಯಾವುದು ಗೊತ್ತಾ? ಮತ್ತೆ ಇನ್ನೊಂದು ಅಮ್ಮ, ಮತ್ತೆ ಮತ್ತೆ ಅದನ್ನು ಗೊತ್ತ್ಯಾ ಅಮ್ಮ? ಅಪ್ಪ ಖಾರ ಹೊಡಿಸ್ತದಲ್ಲ ಅಮ್ಮ, ಅಮ್ಮ ಅಲ್ಲಿ ಡಬ್ಬದಲ್ಲಿ ಒಂದು ಅದನ್ನು ಕೊಡು ಆಯ್ತಾ? ಗೊತ್ತ್ಯಾ? ಮಸಾಲೆ.
ಇದು ತುಂಬಾ ಸಿಂಪಲ್ ರೆಸಿಪಿ. ಹೇಗೆ ಮಾಡೋದು ಅಂತ ನಾನು ಫಾಸ್ಟ್ ಫಾಸ್ಟಾಗಿ ಹೇಳ್ಬಿಡ್ತೀನಿ. ಏನಿಲ್ಲ, ನಾವೊಂದು ಹಾಫ್ ಕೆ ಜಿ ಅಷ್ಟೇ ಚಿಕನ್ ತೊಗೊಂಡಿರೋದು. ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಬಿಟ್ಟು ಒಂದು ಅಥವಾ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ನ ಹಾಕ್ತಿದ್ದೀನಿ. ಚಿಕನ್ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ಸುಂಡಿಸ್ಕೊತಾ ಇದ್ದೀನಿ. ಅದಾದಮೇಲೆ ಮಸಾಲೆ ರೆಡಿ ಮಾಡ್ಕೋತೀನಿ. ಮಸಾಲೆಗೆ ಏನೂ ಇಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ ಹಾಕಿದ್ರೆ ಪುದೀನ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಜೊತೆ ಮಿಕ್ಸ್ ಮಾಡಿ ಆಮೇಲೆ ಒಂದೇ ಒಂದು ಟೊಮ್ಯಾಟೊ, ಒಂದು ಅಷ್ಟೇ ಸಾಕು, ಜಾಸ್ತಿ ಹಾಕಿದ್ರು ಅದು ಹುಳಿ ಹುಳಿ ಫ್ಲೇವರ್ ಬಂದ್ಬಿಡುತ್ತೆ.
ಕೊತ್ತಂಬರಿ ಚಿಕನ್ ಇವತ್ತು.
ಏನೋ ಒಂದು ಚಿಕನ್ ಚಿಕನ್ ನೋಡಪ್ಪ, ಏನು ಹೇಳ್ತಿಲ್ಲ, ಏನು
ಒಂದು ಟೊಮೆಟೊನ ಕಟ್ ಮಾಡಿ ಹಾಕೋತೀನಿ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಮಸಾಲೆಗೆ ಇನ್ನೊಂದು ಏನಂತ ಹೇಳಿದ್ರೆ, ನಾನು ಪೌಡರ ಹಾಕಿದ್ದೀನಿ, ಚಿಕನ್ ಪೌಡರ್. ಯಾವ್ದಾದ್ರು ಒಂದು ಚಿಕನ್ ಮಸಾಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಮುಗೀತು. ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಬೇಯಿಸಿದ್ರೆ ಚಿಕನ್ ರೆಸಿಪಿ ಮುಗೀತು. ಇಷ್ಟೇ ಸಿಂಪಲ್ ರೆಸಿಪಿ ಇದು.
ಆಫ್ ಮಾಡೀಗ. ಬಿಡು.
ಫಸ್ಟ್ ಕ್ಲೀನಿ ಮಾಡ್ಕೊಡಪ್ಪ.
ಮಾಡ್ಕೊಡು ಲಾಸ್ಟ್ಗೆ ಸ್ಮೈಲಿ.
ಚಿನ್ನು ಚಿನ್ನು,
ವಿಡಿಯೋದಲ್ಲಿ ನಮ್ಮ ಹಲ್ಲುಗಳೇ ಜಾಸ್ತಿ ಕಾಣ್ತವೆ, ದಯವಿಟ್ಟು ಅದನ್ನು ಕವರ್ ಮಾಡಿ.
ಸುಡುತ್ತಾ?
ಇಲ್ಲ ನೋಡು, ದಾರು ದಾರು ನೋಡಿ ಈ ಕಡೆ
ಸುಡುತ್ತೆ ಸುಡು ಸುಡು. ಅಲ್ಲಿ ವಿಡಿಯೋ ನೋಡು.
ಹಿಂಗನು.
ಅವ್ರನ್ನ ಸೂಟಲ್ಲಿ ನೋಡ್ಬೇಕು ಅಂತ ಆಸೆ ಅಮ್ಮ, ಅದಕ್ಕೆ ಇದನ್ನ ತಂದೀನಿ. ಅವ್ರಿಗೋಸ್ಕರ ತುಂಬಾ ಆಸೆಯಿಂದ ತಂದಿದ್ದೀನಿ. ಒಂದ್ಸಲ ಹಾಕೊಳಕ್ ಹೇಳಮ್ಮ.
ಓಯ್.
ಮತ್ತು ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಬರ್ಡೇಗೆ ಅರುಣ್ ಏನು ಗಿಫ್ಟ್ ಕೊಡಿಸಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾ ಇದ್ರಲ್ವ, ಅದಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ಬಂದು ಒನ್ ಮಂತ್ ಬ್ಯಾಕೆ ತೆಗ್ದಿರೋ ಕ್ಲಿಪ್ಪಿಂಗ್ಸು, ಆದರೆ ಇದ್ರ ಜೊತೆನೇ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಒಂದು ಗೋಲ್ಡ್ ಸ್ಕೀಮ್ ಹಾಕ್ಕೊಂಡಿದ್ದೆ. ಸೊ ಅದು ಬಂದು ನನ್ನ ಬರ್ಡೇ ಕರೆಕ್ಟಾಗಿ ಮೆಚ್ಯೂರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಆಗಲಿಲ್ಲ. ಮತ್ತೆ ಒನ್ ಮಂತ್ ಬೇಗನೆ ನಾನು ತಗೋತು ಅಂತ ಹೇಳಿದ್ರೆ ನನಗೆ ಮೇಕಿಂಗ್ ಚಾರ್ಜಸ್ಸು ಮತ್ತು ವೇಸ್ಟೇಜ್ ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ನಾನೇನು ಮಾಡಿದೆ, ವೆಯ್ಟ್ ಮಾಡಿ ಇವತ್ತು ಹೋಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೋತಾ ಇದ್ದೀನಿ. ಬಟ್ ನಾನೀಗ ಆಲ್ರೆಡಿ ಹಾಕಿರೋ ಕ್ಲಿಪ್ಪಿಂಗ್ಸಲ್ಲಿ ಬಂದು ಅರುಣು ಅವರು ಸೇವಿಂಗ್ಸಲ್ಲಿ ನನಗೆ ಕೊಡಿಸಿದ್ರು. ಅದ್ರ ಜೊತೆಗೆ ನಾನು ಮತ್ತು ನನ್ನ ಸ್ಕೀಮ್ದು ಎರಡೂ ಅಟ್ಯಾಚ್ ಮಾಡಿ ತೊಗೋಬೇಕಿತ್ತು. ಹಾಗಾಗಿ ನಾನೇನು ಮಾಡಿದೆ, ಬರ್ಡೇಗೆ ಒಂದು ಸ್ವಲ್ಪ ತೊಗೊಂಡೆ, ಅದಾದಮೇಲೆ ಸ್ಕೀಮ್ ಮೆಚ್ಯೂರ್ ಆದಮೇಲೆ ಒಂದು ತೊಗೊಂಡೆ. ಅಂದರೆ ಬ್ಯಾಂಗಲ್ಲು ನಾನು ತೊಗೊಂಡಿದ್ದು, ಗೋಲ್ಡ್ದು ಬ್ಯಾಂಗಲ್ ತೊಗೊಳ್ಳೋಣ ಅನ್ ಅನ್ನೋದು ಮೊದಲಿಂದ ಪ್ಲ್ಯಾನ್ ಇತ್ತು. ಹಾಗಾಗಿ ನಾನು ಬ್ಯಾಂಗಲ್ ತೊಗೊಂಡೆ. ಮೊದಲೇ ಒಂದು ಪರ್ಚೇಸ್ ಮಾಡಿದ್ದೆ ಬರ್ಡೇಗೆ ಅಂತ. ಸೇಮ್ ಅದ್ರ ಪೇರ್ನ ಹಾಗೆ ಎತ್ತಿಟ್ಟಿದ್ರು. ನಂದು ಗೋಲ್ಡ್ ಸ್ಕೀಮ್ ಮೆಚ್ಯೂರ್ ಆದಮೇಲೆ ನಾನು ಮತ್ತೆ ಇನ್ನೊಂದು ತೊಗೊಂಡೆ. ಅದು ಡಿಸೈನ್ ಹೇಗಿದೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬ್ಯಾಂಗಲ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿ. Thank you for watching. ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.